ನಮ್ಮ ಕರಾವಳಿ ಪ್ರದೇಶದಲ್ಲಿ ಅತ್ಯಂತ ಜನಪ್ರಿಯವಾದ ಕಲಾ ಪ್ರಕಾರಗಳಲ್ಲಿ ಯಕ್ಷಗಾನವೂ ಒಂದು. ಈ ಯಕ್ಷಗಾನದಲ್ಲಿ ಅಭಿನಯ ಹಾಗೂ ಭಾಗವತಿಕೆಗೆ ಇರುವಷ್ಟೇ ಮಹತ್ವ ಅದರ ವೇಷಭೂಷಣಕ್ಕೂ ಇದೆ. ಐತಿಹಾಸಿಕ ಮತ್ತು ಪೌರಾಣಿಕ ಕಥೆಗಳನ್ನೇ ಕಥಾವಸ್ತುವಾಗಿ ಹೊಂದಿರುವ ಈ ಯಕ್ಷಗಾನದಲ್ಲಿ ಬಡಗುತಿಟ್ಟು ಮತ್ತು ತೆಂಕುತಿಟ್ಟು ಎಂಬ ಎರಡು ಪ್ರಕಾರಗಳಿವೆ. ವರ್ಷದ ಕೆಲವು ನಿರ್ದಿಷ್ಟ ತಿಂಗಳುಗಳಲ್ಲಿ ಅನೇಕ ಪ್ರಸಿದ್ಧ ಮೇಳಗಳು ಅದೆಷ್ಟೋ ವೇದಿಕೆಗಳಲ್ಲಿ ಯಕ್ಷಗಾನ ಪ್ರದರ್ಶನ ನೀಡುವುದನ್ನು ನಾವು ನೋಡ್ತಾ ಇರ್ತೇವೆ. ಹೀಗೆ ಪುರಾತನ ಇತಿಹಾಸವಿರುವ ಈ ಯಕ್ಷಗಾನ ಮನೆ ಮನೆಗಳಿಗೂ ತಲುಪಿಸುವ ಉದ್ದೇಶದಿಂದ ಆರಂಭವಾದುದೇ ಈ ಮನೆ ಮನೆ ಯಕ್ಷಗಾನ ಅಥವಾ ಚಿಕ್ಕಮೇಳ. ಯಕ್ಷಗಾನದ ಗೆಜ್ಜೆಯ ಸೇವೆಯ ಸಂದರ್ಭದಲ್ಲಿ ಹೊರಹೊಮ್ಮುವ ನಾದದಿಂದಾಗಿ ಮನೆಯಲ್ಲಿರುವ ದೋಷಗಳೆಲ್ಲ ನಿವಾರಣೆಯಾಗುತ್ತದೆ ಅನ್ನೋದು ನಮ್ಮ ಹಿರಿಯರ ನಂಬಿಕೆಯಾಗಿತ್ತು. ಅನೇಕರು ತಮ್ಮ ಮನೆಯ ಏಳ್ಗೆಗಾಗಿ ಚಿಕ್ಕಮೇಳವನ್ನು ಮನೆಗೆ ಬರಮಾಡಿಕೊಳ್ತಿದ್ರೆ, ಇನ್ನೂ ಅನೇಕರು ದೋಷ ಪರಿಹಾರಕ್ಕಾಗಿಯೇ ಈ ಚಿಕ್ಕಮೇಳವನ್ನು ಕರೆಸ್ತಾ ಇದ್ರಂತೆ. ಈ ರೀತಿಯ ಸದುದ್ದೇಶದಿಂದ ಆರಂಭವಾದ ಚಿಕ್ಕಮೇಳಗಳ ತಂಡಗಳು ಇತ್ತೀಚಿನ ವರ್ಷಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಒಕ್ಕೂಟವನ್ನು ರಚನೆ ಮಾಡಿಕೊಂಡು ನಿಗದಿತ ಊರುಗಳಿಗೆ ನಿಗದಿತ ತಂಡಗಳೇ ಹೋಗುವ ಹಾಗೆ ಮೊದಲೇ ತೀರ್ಮಾನ ಮಾಡ್ತಾರಂತೆ. ಇದರಿಂದಾಗಿ ಚಿಕ್ಕಮೇಳಗಳ ನಡುವೆ ಯಾವುದೇ ರೀತಿಯ ಗೊಂದಲಗಳು ಉಂಟಾಗುವುದಿಲ್ಲ ಅಂತ. ಈ ಚಿಕ್ಕಮೇಳದ ಸದಸ್ಯರು ಒಂದು ದಿನ ಮುಂಚಿತವಾಗಿಯೇ ಮರುದಿವಸ ತಾವು ಹೋಗಲಿರುವ ಮನೆಗಳನ್ನು ಭೇಟಿ ಮಾಡಿ ನಾಳೆಯ ದಿನ ಇಂತಿಷ್ಟು ಸಮಯಕ್ಕೆ ನಿಮ್ಮ ಮನೆಗೆ ಬರುತ್ತೇವೆ ಅನ್ನೋದನ್ನು ತಿಳಿಸಿ ಮನೆಯವರ ಅನುಮತಿಯನ್ನು ಪಡೆದುಕೊಂಡು ಹೋಗ್ತಾರೆ. ಈ ಸಂದರ್ಭದಲ್ಲಿ ಚಿಕ್ಕಮೇಳ ಮನೆಗೆ ಬರುವಾಗ ಮಾಡಬೇಕಾದ ತಯಾರಿಯ ಕುರಿತು ಇರುವ ಒಂದು ಕರಪತ್ರವನ್ನು ಪ್ರತಿ ಮನೆಯವರಿಗೆ ಕೂಡ ನೀಡ್ತಾರೆ. ಇವರು ಪ್ರತಿದಿನ ಸಂಜೆ ಆರು ಗಂಟೆಗೆ ತಮ್ಮ ಕಲಾ ಸೇವೆಯನ್ನು ಆರಂಭ ಮಾಡಿದರೆ ರಾತ್ರಿ ಹನ್ನೊಂದು ಗಂಟೆಯವರೆಗೂ ತಮ್ಮ ಕಲಾ ಸೇವೆಯನ್ನು ಮುಂದುವರಿಸ್ತಾರೆ. ಒಂದು ಚಿಕ್ಕಮೇಳ ತಂಡದಲ್ಲಿ ನಾಲ್ಕು ಜನ ಕಲಾವಿದರಿದ್ದು, ಇವರು ತಾವು ನೀಡುವ ಕಲಾ ಸೇವೆಗೆ ನಿರ್ದಿಷ್ಟ ಮೌಲ್ಯವನ್ನು ಕೇಳದೆ ಮನೆಯವರೇ ಭಕ್ತಿಯಿಂದ ಕೊಡುವ ಕಾಣಿಕೆಯನ್ನು ಸ್ವೀಕರಿಸಿ ಅದಕ್ಕೆ ರಶೀದಿಯನ್ನು ಕೂಡ ನೀಡಿ ಮುಂದಿನ ಮನೆಗೆ ಕಲಾ ಸೇವೆಗಾಗಿ ತೆರಳ್ತಾರೆ. ಈ ವರ್ಷ ನಮ್ಮ ಮನೆಗೆ ಬಂಟ್ವಾಳ ತಾಲೂಕಿನ ಕನ್ಯಾನದ ಅಂಗ್ರಿಯಲ್ಲಿರುವ ಶ್ರೀ ಉಳ್ಳಾಲ್ತಿ ಕೃಪಾಪೋಷಿತ ಮನೆ ಮನೆ ಯಕ್ಷಗಾನ ತಂಡದವರು ಬಂದಿದ್ರು. ಅವರು ಸತತ ಹದಿನೈದು ವರ್ಷಗಳಿಂದ ಈ ಕಲಾ ಸೇವೆಯನ್ನ ನೀಡ್ತಾ ಬರ್ತಾ ಇದ್ದಾರಂತೆ. ಬಬ್ರುವಾಹನನು ತನ್ನ ತಾಯಿ ಚಿತ್ರಾಂಗದೆಗೆ ಅರ್ಜುನನ ಕುರಿತು ಹೇಳಿದಾಗ ತನ್ನ ತಂದೆ ಯಾರೆಂದೇ ತಿಳಿಯದಿದ್ದ ಬಬ್ರುವಾಹನನಿಗೆ ಅರ್ಜುನನೇ ನಿನ್ನ ತಂದೆ ಎಂದು ಹೇಳುವ ಪ್ರಸಂಗವನ್ನ ಮಾಡಿ ತೋರಿಸಿದ್ರು. ಬನ್ನಿ ನೋಡೋಣ.
ಮಣಿಪುರದ ರತನ ಕಾಣಿ ಹತ್ತು ಸಾವಿರ ಕಂಬದಿ ಅವಳ ಮಾಣಿಕ್ಯರತ್ನ ವಜ್ರ ವೈಡೂರ್ಯ ಪ್ರಭೆಗಳಲ್ಲಿ ಹತ್ತು ಸಾವಿರ ಕಂಬದಿ.
ಮಣಿಪುರ ಸಂಸ್ಥಾನದಲ್ಲಿ ರಾಜವೈಭವದಿಂದ ಮೆರೆತಿರುವಂತಹ ಈ ಬಬ್ರುವಾಹನ ಮಾತೆಯಾದಂತಹ ಚಿತ್ರಾಂಗದೆಯ ಪಾದಗಳಿಗೆ ನಮಸ್ಕರಿಸುತ್ತಾ ರಾಜಸಭೆಗೆ ಪ್ರವೇಶ ಮಾಡಿದ್ದೇನೆ. ನೋಡಬಾರದೆ ಸಭೆಯ ವೈಭವವನ್ನು. ಹತ್ತು ಸಾವಿರ ವಜ್ರದ ಕಂಬದಿಂದ ಮೆರೆಯುತ್ತಿರುವಂತಹ ಈ ಸಭಾಭವನವನ್ನು ನೋಡಿದರೆ ಎಂಥವರು ಬೆರಗಾಗುವಂತಹ ಸನ್ನಿವೇಶಗಳು ಕಣ್ಣಿಗೆ ಕಾಣ್ತಾ ಇವೆ. ಹಾಗೆಯೇ ಮುತ್ತು ರತ್ನ ವಜ್ರಗಳು ವೈಭವದಿಂದ ಮೆರೆತಿರುವಂತಹ ಈ ನಾಡು, ಇದಕ್ಕೆಲ್ಲದಕ್ಕೂ ಕಾರಣ ನಮ್ಮ ಮಾತೆಯಾದಂತಹ ಚಿತ್ರಾಂಗದೆ. ಅವರ ಆಶೀರ್ವಾದದಲ್ಲಿ ಸುಭಿಕ್ಷೆಯಿಂದ ಆಡ್ತಿರುವಂತಹ ಈ ಸಂದರ್ಭದಲ್ಲಿ ನಮ್ಮ ಸಂಸ್ಥಾನಕ್ಕೆ ಯಾವುದೋ ಒಂದು ಅಶ್ವಮೇಧದ ತುರಗವು ಆಗಮಿಸ ಆಗಮಿಸಿರುವಂತಹ ವಿಚಾರವೂ ಅರಿತಿದ್ದೇನೆ. ಹಾಗಾದರೆ ಕ್ಷತ್ರಿಯ ಪಟ್ಟಕಡನವಾಗಿ ಕಟ್ಟಬೇಕು ಅನ್ನುವಂತಹ ವಿಚಾರವನ್ನು ಜನರಿಂದ ತಿಳಿದದ್ದು ಮಾತ್ರವಲ್ಲದೆ ಈ ವಿಚಾರವನ್ನು ಅವರಿಗೇ ಅನುಹಿದ್ದೇನೆ. ಹಾಗಾದರೆ ಯಾವುದಕ್ಕೂ ಮಾತೆಯಾದ ಕಾಣಬೇಕು ತೆರಳುತ್ತರ ಅರ್ಥಗಳಿಗೆ.
ಕಂದನ ಕಂದನ ಕಾಣುತ್ತ ಕೋಪದಿ ಪಿಡಿದಪ್ಪಿ ಕರೆದಳು ಮಗನೇ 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 ಸೊಗದೆ ಸಿಂಹದ ವೃಷಭಕ್ಕೆ ಅಗ್ನಿಗೊಂದರೆ ಬದುಕುವುದೇ ಮಗನೇ.
ಸಕಲ ವಿದ್ಯಾಭ್ಯಾಸವನ್ನ ಯೋಗ್ಯ ಗುರುಗಳಿಂದ ಕಲಿತುಕೊಂಡದ್ದು ಮಾತ್ರ ಅಲ್ಲ, ಮಣಿಪುರದ ಅರಸು ಮನೆತನದಲ್ಲಿ ಜನ್ಮ ತಾಳಿದ ನೀನು ಯಾಕೆ ಮತಿಗೆಟ್ಟು ನಡೆಯುತ್ತಾ ಇದ್ದಿ ಹೇಳು?
ಹಾ, ಎಲ್ಲಿ ತಪ್ಪಿದ್ದೇನಮ್ಮ?
ಕುಂತೀಸುತರ ಯಜ್ಞಾಶ್ವವನ್ನು ಬಂಧಿಸಿದ್ದು ಸತ್ಯ ತಾನೆ.
ಕ್ಷತ್ರಿಯ ಪಂಥಕ್ಕನುಗುಣವಾಗಿ ತುರಗವನ್ನು ಬಂಧಿಸಿದ್ದು ಹೌದಮ್ಮ.
ಹೇಗಾಯಿತು ಯುದ್ಧಕ್ಕೆ ಹೊರಟು ನಿಂತದ್ದು?
ಹಾ,
ಮೃಗರಾಜರಾದಂತಹ ಸಿಂಹದ ಜೊತೆ ಸಾಮಾನ್ಯ ಒಂದು ವೃಷಭ ಹೋರಾಡಿ ಬದುಕುವುದಕ್ಕೆ ಸಾಧ್ಯ ಉಂಟೇನಪ್ಪ?
ಶತ್ರುಗಳನ್ನು ಹೊಗಳ್ತಾ ಇದ್ದೀಯಮ್ಮ.
ಮಗಳೇ, ಕಟ್ಟಾನು ನ ಕಟ್ಟಾನು ನರನಲ್ವೇ ತ್ರೈ ಜಗದಲ್ಲಿ ಆತ, ಕೃಷ್ಣ ಮೈದುನನಲ್ವೇ ಆ ಪಾರ್ಥ.
ಆ ಆ ಹ್ಮ್
ಅದಕ್ಕೆ ಬೇಕಾಗಿ ಹೇಳ್ತಾ ಇದ್ದೇನೆ, ನಿನ್ನ ಮಂದ ಬುದ್ಧಿಯನ್ನು ಬಿಡು ಎಂಬುದಾಗಿ.
ಹ್ಮ್
ಪಾರ್ಥ ಭಾಷೆಯನ್ನು ಹೊಗಳೋದಕ್ಕೆ ಕಾರಣ ಉಂಟು.
ಏನದು?
ಅರ್ಜುನ, ಕಿರೀಟಿ, ಭಾರತ ಎಂಬ ದಶನಾಮಕಿತರಾದಂಥ ಆ ಪಾರ್ಥ ಮಹಾಶಯರು ನಿನ್ನ ಅಪ್ಪನಲ್ವೇ ಮಗಳೇ.
ಆ ಅಮ್ಮ
ಅಮ್ಮ
ಅಮ್ಮ,
ಪಾಲಿಸಿಕೊಂಬುದೆಲೆ ತಾಯಿ ಅಮ್ಮ ಅಮ್ಮ. ಆ ಆ ಆ.
ತಪ್ಪ ಪಾಲಿಸಿ ಕೊಂಬುದೇನೆ ತಾಯಿ ಎನ್ನ ಅಪ್ಪನಿಂದರಿಯದಾದೆ ಎಲೆ ತಾಯೇ. ತಪ್ಪ ಪಾಲಿಸಿ ಕೊಂಬುದೇನೆ ತಾಯಿ ನಿನ್ನ ಅಪ್ಪನಿಂದರಿಯದಾದೆ ಎಲೆ ತಾಯೇ. ಕ್ಷತ್ರಿಯ ಬಂಧಕ್ಕಾಗಿ ನಾನು ಕೃಷ್ಣನ ವಾಚಿಯ ಕಟ್ಟಿದೆಲೆ ತಟ್ಟಿದೆಲೆ ತಾಯಿಯೇ ಅಮ್ಮ ಅಮ್ಮ
ಅಮ್ಮ,
ಮಗನೇ,
ಪಾಂಡವಶ್ವಮೇಧದ ತುರಗವು ನಮ್ಮ ನಗರಕ್ಕೆ ಆಗಮಿಸಿದಾಗ ಕ್ಷಾತ್ರಿಯ ಬಂಧಕನುಗುಣವಾಗಿ ಕಟ್ಟಬೇಕು ಅನ್ನುವಂತಹ ಛಲದಿಂದ ಮುಂದಕ್ಕೆ ಹೋದರೆ ಆ ತುರಗದ ಬೆಂಗಾವಲಿಗಾಗಿ ಬಂದವನೇ ಪಾರ್ಥ ಎಂಬುದಾಗಿ ಅರಿತು ಪಾರ್ಥನೊಂದಿಗೆ ಸೆಣಸಬೇಕು ಅನ್ನುವಂತಹ ಯುದ್ಧೋತ್ಸಾಹದಿಂದ ಹೊರಟರೆ ಆಸೆಗಳಿಗೆಲ್ಲ ತಲೆನೆರೆತಿದೆಯಮ್ಮ.
ಹ ಹ್ಮ್ ಹ ಹ್ಮ್ ಹ್ಮ್ ಯಾಕೆ ಮಗನೇ?
ಮೂರು ಲೋಕದ ಗಂಡ ಎಂಬ ನೆಗತ್ತಿಗೆ ಪಾತ್ರಗಳಾದವನು, ಧನುರ್ಧರ ಧನಂಜಯ ಎನಿಸಿಕೊಂಡವನು, ಆ ಕಿರೀಟಿ ನನ್ನ ತಂದೆ ಹೇಗೆ ತಂದೆ ಆದನಮ್ಮ?
ಹ ಹ್ಮ್ ಹ ನಿಜ ಮಗನೇ. ಮಗನೇ,
ತೀರ್ಥಯಾತ್ರೆಗೆಂದೆನುತ ಬಂದು ಸೇರಿದ ಮಿಂದಾರು ದಿವಸದಲ್ಲಿ, ಮಿಂದಾರು ದಿವಸದಲ್ಲಿ ಇಂದು ಕುಲಜನು ಅಂದು ಗರ್ಭವ ತಾಳ್ದೆ, ಇಂದು ಕುಲಜನುಳು ಅಂದು ಗರ್ಭವ ತಾಳ್ದೆ, ತಂದೆಗೊಪ್ಪಿಸು ರಾಜ್ಯವ ಎಂದಳ ಜನನಿ, ತಂದೆಗೊಪ್ಪಿಸು ರಾಜ್ಯವ ಎಂದಳ ಜನನಿ ಜನನಿ.
ನಿಜ ಮಗನೇ. ಮಗನೇ, ಹಿಂದೆ ನನ್ನ ಹತ್ತಿರಕ್ಕೆ ಬಂದು ನನ್ನ ಅಪ್ಪ ಯಾರು ಅಮ್ಮ ಎಂಬುದಾಗಿ ಕೇಳುವಾಗ ನಾನೇ ಹೇಳಿದ್ದೆ ನಿನ್ನಲ್ಲಿ, ಈ ವಿಚಾರವನ್ನ ಇನ್ನೊಮ್ಮೆ ಕೇಳಿ ನನ್ನ ಚಿತ್ತವನ್ನ ನೋವಿನ ಕಡಲಿಗೆ ದೂಡಬೇಡ ಮಗನೇ. ಯಾವ ಆ ಸಮಯ ಅವಕಾಶ ಒದಗಿ ಬಂದದ್ದು. ಆ ಸಂದರ್ಭದಲ್ಲಿ ನಾನಾಗಿ ಹೇಳ್ತೇನೆ ಎಂಬುದಾಗಿ. ಇವತ್ತು ನನ್ನ ಭಾಗ್ಯದ ಬಾಗಿಲು ತೆರೆದಿದೆ ಮಗನೇ.
ಹಾ,
ನಿನ್ನಲ್ಲಿ ಹೇಳುವಂತಹ ಸತ್ಯಾಂಶವನ್ನೇ ಹೇಳ್ತಾ ಇದ್ದೇನೆ.
ಏನಮ್ಮದು?
ಪಾರ್ಥ ಮಹರ್ಷಿಗಳು ತೀರ್ಥಯಾತ್ರೆಗಿಂತ ಹೊರಟವರು ಸುತ್ತಾಡ್ತಾ ಸುತ್ತಾಡ್ತಾ ಈ ಮಣಿಪುರದವರೆಗೂ ಪಾದವನ್ನ ಬೆಳೆಸಿದ್ರು.
ಆ ಹ್ಮ್
ನಾನು ಅವರನ್ನ ನೋಡಿದೆ. ನಮ್ಮೊಳಗೆ ಗಾಂಧರ್ವ ವಿವಾಹವಾಯಿತು.
ಆ
ಇದನ್ನು ತಿಳಿದಂತಹ ನನ್ನ ಅಪ್ಪ ಪುತ್ರಿಕಾ ಧರ್ಮ ಅಂತ ಕೈ ಎತ್ತಿಕೊಟ್ರು ಪಾರ್ಥರಿಗೆ.
ಆ
ಬಹಳ ದಿವಸ ಇಲ್ಲಿದ್ರು ಮಗನೇ.
ಹ್ಮ್
ಮತ್ತೆ ನನ್ನನ್ನ ಕರೆದು ಹೋಗುವಂತಹ ಸಂದರ್ಭದಲ್ಲಿ ಅವರ ಸವಿನೆನಪಿನ ಕಾಣಿಕೆಯನ್ನ ನನ್ನ ಉದರಾಬುದಿಯಲ್ಲಿ ಬಿಟ್ಟು ಹೋದರು.
ಆ
ಹಾಗೆ ಜನಿಸಿದವನೇ ನೀನು ಕಂದ.
ಅಮ್ಮ, ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳ ಕೇಳಿ ನಿನ್ನ ಮನಸ್ಸನ್ನು ನಾನು ನೋಯಿಸುವುದಿಲ್ಲ.
ಹ.
ತಪ್ಪು ಅಂತ ತಿಳಿ ಭಾವಿಸಬೇಡಮ್ಮ.
ಹ್ಮ್.
ತೆರಳುತ್ತೇನೆ, ರಣರಂಗಕ್ಕೆ ತೆರಳುತ್ತೇನೆ.
ಹ. ಹ.
ಯುದ್ಧಕ್ಕಲ್ಲಮ್ಮ.
ಹ್ಮ್.
ಆ ಮೂರು ಲೋಕದ ಗಂಡ ಪಾರ್ಥ ಈ ಬಬ್ರುವಾಹನ ತಂದೆ ಎಂಬುದಾಗಿ ಸಂತೋಷದಿಂದ ಸಮಸ್ತವನ್ನೂ ಪಾರ್ಥನಿಗೆ ಸಮರ್ಪಣೆ ಮಾಡುವ ಮುಖ ರಾಜ ಮರ್ಯಾದೆಯಿಂದ ಮಣಿಪುರ ಸಂಸ್ಥಾನಕ್ಕೆ ಅಪ್ಪನನ್ನು ಕರೆತರಲು ಅಪ್ಪಣೆ ಕೊಡ್ತೀರ ತಾಯಿ?
ಹ. ಹ್ಮ್. ಹ. ಹ್ಮ್. ಸ್ವಾತಿ ಹಕ್ಕಿ ಸ್ವಾತಿ ಮಳೆಯ ಮುತ್ತಿನ ಹಾಗೆ ಕಾಯುವಂತೆ ಪಾದರ ಬರೋಣವನ್ನ ಕಾಯ್ತಾ ಇದ್ದೇನೆ ಮಗನೇ.
ಆ ಆ.
ಹೋಗಿ ಬಾ, ಶ್ರೇಯಸ್ಸಾಗಲಿ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ.